ನಾಳೆ ಹುಣ್ಣಿಮೆ, ಅದ್ಭುತವಾದ ತಂತ್ರ ಹೇಳ್ಕೊಡ್ತೀನಿ, ವಶೀಕರಣ ತಂತ್ರ. ಈ ತಂತ್ರವನ್ನು ನೀವು ಕಲ್ತ್ಕೊಂಡಿದ್ದೆ ಆಯಿತು ಅಂತಂದರೂ ಕೂಡ ಜನವಶೀಕರಣ, ಧನವಶೀಕರಣ ಎಲ್ಲವನ್ನು ನೀವು ಮಾಡ್ಕೊಬಿಡ್ಬೋದು. ನಾಳೆ ಇದನ್ನು ಮಾಡ್ಕೊಳ್ಳಿ, ಮಿಸ್ ಮಾಡದೆ ಮಾಡಿ. ಅದಕ್ಕಿಂತ ಮುಂಚೆ ಏನೋ ಒಂದು ಜಗಳ ಆಗಿ ಮನಸ್ತಾಪ ಆಗಿರ್ತಾರೆ, ಅಥವಾ ನೀವು ಹೇಳಿದ ಮಾತು ಕೇಳ್ತಾರಲ್ಲ, ಒಳ್ಳೆ ವಿಚಾರಗಳು ಕೇಳ್ತಾರಲ್ಲ, ಅದೆಲ್ಲವೂ ಕೂಡ ಬಗೆಹರಿತಾವಾಗುತ್ತೆ. ಸೊ ಪ್ಲ್ಯಾನಿಂಗ್ is important. ಅಂದರೆ ನಿಮ್ಮ ಕರ್ಮಗಳು ಆಗಬಾರದು ನಿಮ್ಮ ಜೀವನದಲ್ಲಿ ಅಂತಂದರೆ ನೀವು ಮಾಡುವಂತಹ ಕೆಲಸವನ್ನು ಪರಿಶುದ್ಧವಾಗಿ ಮಾಡಬೇಕು. ಅರೆ ತಲೆ ಶೋಲೆ ಅಂದರೆ ಒತ್ತಲೆ ನೋವು ಅಂತ ಇರುತ್ತೆ. ಈ ಒತ್ತಲೆ ನೋವು ಒಂದೇ ಕಡೆ ತುಂಬ ನೋವುತ್ತೆ. ಇದಕ್ಕೆ ಕಾರಣ ಏನಂತ ಸರಿಯಾಗಿ ನಿದ್ದೆ ಮಾಡಿರಲ್ಲ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವೇ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮುದ್ರೆಗಳು. ಯಾವ ಒಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನಾವು ನೋಡಿದ್ರೆ, ಅರೆ ತಲೆ ಶೋಲೆ ಅಂದರೆ ಒತ್ತಲೆ ನೋವು ಅಂತ ಇರುತ್ತೆ. ಈ ಒತ್ತಲೆ ನೋವು ಒಂದೇ ಕಡೆ ತುಂಬ ನೋವುತ್ತೆ. ಇದಕ್ಕೆ ಕಾರಣ ಏನಂತ ಸರಿಯಾಗಿ ನಿದ್ದೆ ಮಾಡಿರಲ್ಲ, ಚಿಂತೆ ಮಾಡ್ತಾ ಇರ್ತೀರ, ಯಾವುದೋ ಒಂದು ವಿಚಾರ ನಿಮಗೆ ತಲೆಯಲ್ಲಿ ಕೊರೀತಾ ಇರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಯಾವ ಒಂದು ಮುದ್ರೆ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನಾವು ನೋಡುತ್ತಂದರೆ ಈ ಹೃದಯ ಮುದ್ರೆ ವೆರಿ ವೆರಿ ಪವರ್ಫುಲ್, ಹಾರ್ಟ್ಗೂ ಕೂಡ ಒಳ್ಳೆಯದು, ಹೆಸ್ರಿಗೆ ತಕ್ಕಂಗೆ. ಮತ್ತು ಈ ತಲೆನೋವು ಪಟ್ಟಂತ ಹೊರಟೋಗ್ಬಿಡ್ತದೆ. 10 ನಿಮಿಷ ಮಾಡಿ ಸಾಕು, ಹಂಗೆ ಕಡಿಮೆ ಆಗ್ತಾ ಬರುತ್ತೆ. ನೋಡಲಿ, ಹೆಬ್ಬೆರಳು ಪ್ಲಸ್ ತೋರ್ಬೆರಳು, ತೋರ್ಬೆರಳನ್ನ ಮಡಿಸ್ಬೇಕು, ಹೆಬ್ಬೆರಳು, ಮಧ್ಯದ ಬೆರಳು, ಉಂಗುರದ ಬೆರಳು, ಕಿರುಬೆರಳನ್ನು ನೇರವಾಗಿರುವಂತೆ ಎಚ್ಚರವಹಿಸಬೇಕು. ಇದನ್ನು 20 ನಿಮಿಷಗಳ ಕಾಲ ಮಾಡೋದ್ರಿಂದ ನಿಮಗೆ ಅರೆ ತಲೆ ಶೋಲೆ ನಿವಾರಣೆ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಗೊತ್ತಲ್ಲ, ಅದ್ಭುತವಾದಂಥ ಮುದ್ರೆ. ಮೈಗ್ರೇನ್ ಇರೋಂಥವ್ರು ಮೆಡಿಸಿನ್ಸೇ ತಗೊಳಕ್ಕೆ ಹೋಗ್ಬೇಡಿ, ಇದನ್ನು ಮಾಡ್ಕೊಳ್ಳಿ, ನಿಮಗೆ ಹೊರಟೋಗ್ಬಿಡುತ್ತೆ. ಇದೆಲ್ಲ ಇದು ವಿಶೇಷವಂತ ಮುದ್ರೆಯ ವಿಚಾರ. ನಾವು ಕರ್ಮ ಮಾಡ್ತೀವಿ ಅಂತ ಹೇಳ್ತಾರೆ. ಕರ್ಮ ಅಂತಂದರೆ ಏನು ಅಂದರೆ, ನಾವು ಯಾವುದಾದರೂ ಒಂದು ಕೆಲಸವನ್ನು ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಅದು ಕರ್ಮ. ಉದಾಹರಣೆಗೆ ಎಕ್ಸಾಂಪಲ್ಲು, ನೀವು ಸರಿಯಾಗಿ ಓದಲಿಲ್ಲ ಅಂದರೆ ಮಾರ್ಕ್ಸ್ ಕಡಿಮೆ ಬರುತ್ತೆ.
ಗೊತ್ತಾಯ್ತಾ? ನೀವು ಸರಿಯಾಗಿ ಓದಲಿಲ್ಲ ಅಂದರೆ ಏನಾಗುತ್ತೆ? ಮಾರ್ಕ್ಸು ಕಡಿಮೆ ಬರುತ್ತೆ. ಒಂದು ಮಾರ್ಕ್ಸ್ ಕಡಿಮೆ ಬಂದರೂ ಕೂಡ ಜ್ಞಾನ ಕಡಿಮೆ ಸಿಗುತ್ತೆ. ಇದು ಕರ್ಮ. ನಾವು ಅರ್ಧಂಬರ್ಧ ತಿಳ್ಕೊಂಡು ನಾಳೆ ದಿನ ಇಂಟರ್ವ್ಯೂಗೆ ಹೋಯ್ತು ಅಂತ ಅಂದಾಗ ನಮಗೆ ಅಲ್ಲಿ ಕೆಲಸ ಸರಿಯಾಗಿ ಸಿಗದೇ ಇರ್ಬೋದು, ಅಥವಾ ಹೋಲ್ಡಲ್ಲಿ ಇಡ್ಬೋದು, ಅಥವಾ ಇನ್ನೂ ನಮ್ಗೆ ಇಷ್ಟಪಟ್ಟಿದ್ದ ಕೆಲಸ ಸಿಗದೇ ಇರ್ಬೋದು, ಅದು ಸ್ಯಾಲ್ರಿ ಕಡಿಮೆ ಇರುವಂಥದ್ದು ಸಿಗ್ಬೋದು. ಇದು ಕರ್ಮ ಅಂತ ಹೇಳ್ತಾರೆ. ಅಂದರೆ ಉದಾಹರಣೆಗೆ ಹೇಳಬೇಕು ಅಂದರೆ, ಒಂದು ಕರ್ಪೂರವನ್ನು ಹಾಕ್ತು ಬೆಂಕಿ ಹಚ್ತು ಅಂತಂದರೆ ಫುಲ್ಲು ಉರಿದೋಗ್ಬೇಕು, ಒಂದು ಚೂರು ಇರಬಾರ್ದು, ಅದು ಏನೂ ಇರಲ್ಲ. ಈ ಕೆಲವೊಂದರ ಡೂಪ್ಲಿಕೇಟ್ ಕರ್ಪೂರಗಳು ಬರುತ್ತೆ. ಈ ಕರ್ಪೂರವನ್ನು ಸ್ಮೋಕ್ಲೆಸ್ ಕರ್ಪೂರ ಅಂತ ಬರುತ್ತೆ. ಆ ಸ್ಮೋಕ್ಲೆಸ್ ಕರ್ಪೂರ ಹಾಕ್ತು ಅಂತಂದರೆ 70-80% ಉರಿದೋಗಿ 20% ಮಾತ್ರ ಅಲ್ಲಿ ಉಳ್ಕೊಂಡಿರುತ್ತೆ ಗಲೀಜು ಥರ. ಅದು ಕರ್ಮ ಅಂತ. ಆ ಸ್ಮೋಕ್ ಬರಲ್ಲ, ಬಟ್ ಆ ಸ್ಮೋಕೆಲ್ಲ ಸೆಲ್ ಸೇರಿಕೊಂಡಿರುತ್ತೆ. ಅದೇ ರೀತಿ ನೀವು ಮಾಡುವಂತಹ ಕೆಲಸವನ್ನು ಪರಿಶುದ್ಧವಾಗಿ ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಅದು ಕರ್ಮ. ನೀವು ಮಾಡುವಂಥ ಕೆಲಸ ಸರಿಯಾಗಿ, ನೀವು ವ್ಯಾಪಾರ ಸರಿಯಾಗಿ ಮಾಡಲಿಲ್ಲ ಅಂತಂದರೆ ನೀವು 100 ರೂಪಾಯಿ ದುಡಿಯೋಕೆ ಹೋಗ್ತೀರ, ನೀವು ಸರಿಯಾಗಿ ಮಾಡಲಿಲ್ಲ ಬರೀ 30 ರೂಪಾಯಿ ದುಡಿತೀರ, ಅದು ಕರ್ಮ. ಇನ್ನು 70 ರೂಪಾಯಿ ಅದು ಕರ್ಮ ಅದು ಅಲ್ವಾ? ಅದಕ್ಕೋಸ್ಕರ ನಾವು ಸರಿಯಾಗಿ ಮಾಡದೆ ಬಿಟ್ಟಂತಹ ಗಲೀಜೆ ಕರ್ಮ. ನಾವು ಸರಿಯಾಗಿ ಮಾಡಲ್ಲ. ಎಷ್ಟೊಂದು ಜನ ಅಯ್ಯೋ ನಮ್ಮ ಮಗಳಿಗೆ ತುಂಬ ಕಷ್ಟ, ನಮ್ಮ ಅಳಿಯ ತುಂಬ ಕಷ್ಟ ಕೊಡ್ತಾನೆ, ಕಾರಣ ಸರಿಯಾಗಿ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡದೇ ಇರೋಂಥದ್ದು ಇವರ ಒಂದು ಕರ್ಮ. ಆ ಕರ್ಮನ ಇವ್ರು ಅನುಭವಿಸ್ತಾ ಇರ್ತಾರೆ ಅಷ್ಟೇ. ಕರೆಕ್ಟಾಗಿ ಮಾಡಿದರೆ ಇದೇ 21ನೇ ತಾರೀಕು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಇದೆ. ಅದ್ಭುತವಾದಂಥ ಒಂದು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ. ಈ ಲೈಫಲ್ಲಿ ಕುಂಡಲಿನಿ ಜಾಗೃತಿಯನ್ನು ಮಾಡ್ಕೋತು ಅಂತಂದರೆ ನಿಮ್ಮನ್ನು ಎದುರಿಸುವಂಥವ್ರು ಯಾರೂ ಇಲ್ಲ, ಅಷ್ಟು ಅದ್ಭುತವಾಗುತ್ತೆ. ಹಣಕಾಸಿನ ಸಮಸ್ಯೆ ಆಗುತ್ತೆ. ಹಣಕಾಸಿನ ಸಮಸ್ಯೆಗೆ ನೀವು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬೇಕಾದ್ರೆ, ಜೀವನದ ಸಮಸ್ಯೆಗೆ ಕುಂಡಲಿನಿ ತಂತ್ರ ಅದ್ಭುತವಾದಂಥ ಒಂದು ತಂತ್ರ ಇದು. ಕುಂಡಲಿ ಜಾಗೃತಿ ಮಾಡ್ಕೊಳ್ಳಿ, ಗೊತ್ತಲ್ಲ. ಅದು ಎಂಥದ್ದೇ ಅನಾರೋಗ್ಯದ ಸಮಸ್ಯೆ ಇತ್ತು ಅಂತಂದರೂ ಕೂಡ ನಿವಾರಣೆ ಆಗಿಬಿಡ್ತದೆ, ಗೊತ್ತಲ್ಲ. ಜೊತೆಗೆ ನೀವೇನಂತಂದರೆ ಈ ಒಂದು ಶಿಬಿರದಲ್ಲಿ ನಾನು ಹೇಳ್ಕೊಳ್ಳಿ, ಮನಿ ಮ್ಯಾನೇಜ್ಮೆಂಟು ಹೆಂಗೆ ಮನಿ ಒಂದು 10-15 ಪಾಯಿಂಟ್ ಇದೆ, ಅದನ್ನು ತಿಳ್ಕೊಬಿಡ್ತು ಅಂತಂದರೆ ಸಾಕು, ಲೈಫ್ ಲಾಂಗ್ ನೀವು ದುಡ್ಡಿಲ್ಲ ಅಂದರೂ ಕೂಡ ನೀವು ಶ್ರೀಮಂತರು, ಅಷ್ಟು ಚೆನ್ನಾಗಿ ಆಗ್ತಾ ಬರ್ತೀರ, ಗೊತ್ತಲ್ಲ. ನೀವು ಏನು ಬೇಕಾದ್ರೂ ಈ ಒಂದು ಕುಂಡಲಿ ತಂತ್ರವನ್ನು ನೀವು ಊಹಿಸ್ಕೊಳ್ಳೋಕ್ಕಾಗದೇ ಇರೋಷ್ಟು ನೀವು ಹಣ, ಆಸ್ತಿ ಮತ್ತು ಎಲ್ಲವನ್ನು ನೀವು ಪಡ್ಕೋಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ವಿಚಾರ. ಅದಕ್ಕೋಸ್ಕರ ಆನ್ಲೈನ್ ಕ್ಲಾಸ್ ನೀವು ಅಟೆಂಡ್ ಮಾಡಿ, ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ. ಜೊತೆಗೆ ಯಾವ್ಯಾವ ಸಮಸ್ಯೆಗಳ ನಿವಾರಣೆ, ಗಂಡ ಹೆಂಡತಿ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಕೋರ್ಟು ಕಚೇರಿಗಳ ಸಮಸ್ಯೆ ನಿವಾರಣೆ ಆಗ್ತಾ ಬರುತ್ತೆ, ಶತ್ರುಬಾಧೆ ನಿವಾರಣೆ ಆಗ್ತಾ ಬರುತ್ತೆ, ಮತ್ತು ಜನವಶೀಕರಣ ಧನವಶೀಕರಣ ಆಗ್ತಾ ಬರುತ್ತೆ, ಮತ್ತು ಈ ಕೆಟ್ಟ ಕೆಟ್ಟು ಆಲೋಚನೆ ಮಾಡಿ ಅಥವಾ ನೀವು ಏನೇ ದಡ್ಡತನದಿಂದ ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನದ ಸಮಸ್ಯೆ ಮಾಡ್ಕೊಬಿಡುತ್ತೆ, ಎಲ್ಲವೂ ಕೂಡ ಸರಿ ಆಗ್ತಾ ಬರುತ್ತೆ. ಅದ್ಭುತವಾದಂಥ ಒಂದು ಬುದ್ಧಿ ನಿರ್ಮಾಣ ಆಗ್ತಾ ಬರುತ್ತೆ, ಅಖಂಡವಾದಂಥ ಒಂದು ಜ್ಞಾನ ಬರ್ತಾ ಹೋಗುತ್ತೆ. ಪ್ರತಿನಿತ್ಯ 3 ರಿಂದ 5 ನಿಮಿಷ ಟೈಮ್ ಕೊಟ್ಟರೆ ಸಾಕು, ರಿಚಾರ್ಜ್ ಆದಂಗೆ ನಿಮ್ಮ ಎಲ್ಲ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ನೀವು ಏನಕ್ಕೆ ನೀವು ಅಟೆಂಡ್ ಮಾಡಬೇಕು ಅಂತಂದರೆ, ಇದು ಅದು ನೀವು ಎಲ್ಲ ರೀತಿಯಂಥ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್, ತಂದೆ ತಾಯಿಗಳು ಅವ್ರಿಗೆ ಸಮಸ್ಯೆಗಳು ಬಂದಿತ್ತು ನೀವೇ ಈ ಒಂದು ಕುಂಡಲಿ ತಂತ್ರವನ್ನು ಮಾಡಿ ಸಮಸ್ಯೆನ ಬಗೆಹರಿಸ್ಕೊಳ್ಳೋದಕ್ಕೆ ಗೊತ್ತಲ್ಲ. ಸರ್ಟಿಫಿಕೇಟ್ ಕೋರ್ಸ್ ಆಗಿರುತ್ತೆ, ಖಂಡಿತವಾಗ್ಲೂ ಕೂಡ ಮಿಸ್ ಮಾಡದೆ ಜಾಯ್ನ್ ಆಗಿ. ಅದ್ಭುತವಾದಂಥ ಒಂದು ಇದು. ಈ ಸರಿ ತುಂಬ ಜನ ಜಾಯ್ನ್ ಆಗ್ತಾಯಿದ್ದಾರೆ, ನೀವು ಕೂಡ ಹಾಕಿ ಅದೆಲ್ಲ ಒಂದು ಬೆನಿಫಿಟ್ ತೊಗೊಳ್ಳಿ. ಕುಂಡಲಿನಿ ತಂತ್ರ ನೀವು ಕಲ್ತ್ಕೋತಂದರೆ ಪ್ರಪಂಚದಲ್ಲಿ ನಂಬರ್ 1 ವಿದ್ಯೆನ ನೀವು ಕಲ್ತ್ಕೊಂಡಂಗೆ ಗೊತ್ತಲ್ಲ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೇದಾಗ್ತಾ ಬರುತ್ತೆ ಅಲ್ವಾ. ವ್ಯಾಪಾರ ಸರಿಯಾಗಿ ಅಯ್ಯೋ ನಂಗೆ ತುಂಬ ಲಾಸ್ ಆಗ್ತದೆ, ಸರಿಯಾಗಿ ಮಾಡ್ತಂದ್ರೆ ಯಾಕೆ ಲಾಸ್ ಆಗುತ್ತೆ? ಎಲ್ಲರಿಗಿಂತ ನಂಬರ್ 1 ಆಗುತ್ತೆ. ಎಲ್ಲರದ್ದು ಬಿಟ್ಬಿಟ್ಟು ನಿಮ್ಮದೇ ತೊಗೊಳಕ್ಕೆ ಬರ್ತಾರೆ ಅಲ್ವಾ. ಸರಿಯಾಗಿ ಮಾಡಿ. ಈ ಅಂಬಾನಿ ಅವ್ರದ್ದೆಲ್ಲ ಯಾಕೆ ಜಿಯೋ ಗಿಯೋ ಎಲ್ಲ ಜಿಯೋನೇ ನಂಬರ್ 1 ಇರೋದು ಏನಕ್ಕೆ ಅಂತಂದರೆ ಅವ್ರು ಕರೆಕ್ಟಾಗಿ ಮಾಡಿದ್ರು ಬಿಸ್ನೆಸ್ನ, ಅದಕ್ಕೆ ಜಿಯೋ ನಂಬರ್. ಜಿಯೋ ಏರ್ಟೆಲ್ ಬಿಟ್ಟು ಯಾವುದು ಇಲ್ಲವೇ ಇಲ್ಲ, ಯಾವ ನೆಟ್ವರ್ಕ್ಗಳು ಇಲ್ಲ, ಎಲ್ಲ ನೆಟ್ವರ್ಕ್ ಪರ್ಚೇಸ್ ಮಾಡಾಕ್ಬಿಟ್ರು, ಲಾಸ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ನೀವು ಮಾಡುವಂತಹ ಕೆಲಸವನ್ನು ಇತ್ತು ಅಂದರೆ ಯಾವ ಕಾಂಪಿಟೇಷನ್ ಆಗಲಿ, ಯಾವ ಒಂದು ಸಂದರ್ಭ ಆಗಲಿ ಬರಲಿ, ನೀವು ಸರಿಯಾಗಿ ಮಾಡಲಿಲ್ಲ, ಸರಿಯಾಗಿ ಪ್ಲ್ಯಾನ್ ಮಾಡಿ, ನಿಮ್ಗೆ ಕಡಿಮೆ ಲಾಭ ಬರುತ್ತೆ, ನಿಮ್ಗೆ ಲಾಸ್ ಆಗ್ತದೆ ಅಂದರೆ ನೀವು ಇವಾಗ ನೀವೊಂದು ವ್ಯಾಪಾರ ಮಾಡ್ತೀರಾ, ಒಂದು ಕೆಲಸ ಮಾಡಿ ಸರಿಯಾಗಿ ರಿಸಲ್ಟ್ ಬರಲಿಲ್ಲ, ಫ್ಲಾಪ್ ಆಯಿತು ಅಂದರೆ ಸರಿಯಾಗಿ ಪ್ಲ್ಯಾನ್ ಮಾಡಿಲ್ಲ, ಇದು ಕೆಟ್ಟ ಪ್ಲ್ಯಾನ್ ಮಾಡಿದ್ದೀರಾ ಅಂತ. ಅದು ಸ್ವಲ್ಪ ಲಾಭ ಬಂತು ಅಂದರೆ ಸುಮಾರಾಗಿ ಪ್ಲ್ಯಾನ್ ಮಾಡಿದ್ದೀರಾ ಅಂತ, 30% ಪ್ಲ್ಯಾನ್ ಮಾಡಿದ್ದೀರಾ ಅಂತ. ಸೊ ಪ್ಲ್ಯಾನಿಂಗ್ is important. ಅಂದರೆ ನಿಮ್ಮ ಕರ್ಮಗಳು ಆಗಬಾರದು ನಿಮ್ಮ ಜೀವನದಲ್ಲಿ ಅಂತಂದರೆ ನೀವು ಮಾಡುವಂತಹ ಕೆಲಸವನ್ನು ಪರಿಶುದ್ಧವಾಗಿ ಮಾಡಬೇಕು. ಯಾವ ಒಂದು ಶ್ಲೇಷ ಉಳಿದೇ ನೀವು ಮಾಡ್ತು ಅಂತಂದರೆ ಮಾತ್ರ ನಿಮಗೆ ಕರ್ಮ ಆಗೋದಿಲ್ಲ ಗೊತ್ತಲ್ಲ. ಅಡುಗೆನೂ ಅಷ್ಟೇ, ನೀವು ತುಂಬ ಚೆನ್ನಾಗಿ ಮಾಡ್ತೀವಿ, ಎಲ್ಲರೂ ತಿಂತಾರೆ, ಇಲ್ಲಾಂದರೆ ಅರ್ಧಂಕರ್ಧ ಅಲ್ಲೇ ಬಿಟ್ಬಿಡ್ತಾರೆ ಅಂತಲ್ಲ. ಹಾಗಾಗಿ ಮತ್ತು ನೀವು ಮಾತಾಡಬೇಕು ಆದಷ್ಟು ನೀವು ಚೆನ್ನಾಗಿ ಮಾತಾಡ್ತಾರೆ ಎಲ್ಲರೂ ನಿಮ್ಗೆ ಇಷ್ಟಪಡ್ತಾರೆ. 100 ಜನದಲ್ಲಿ ಒಂದು 50 ಜನ ಇಷ್ಟಪಡಲಿ, ನೀವು 50% ಅಷ್ಟೇ ನೀವು ಮಾಡಿರೋದು. ಇನ್ನು ಮಿಕ್ಕಿದ್ದು ಅವ್ರು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ನೀವು ನಿಮ್ಮ ಮಾತನ್ನು ಅವ್ರ ಅಟ್ರಾಕ್ಷನ್ ಆಗಿಲ್ಲ ಅಂದರೆ ಅದು ಕರ್ಮ ನಿಮ್ಮದು. ಅದಕ್ಕೆ ಪರ್ಫೆಕ್ಷನ್ನಾಗಿ ನೀವು ಮಾಡುವಂಥ ಕೆಲಸ ಮಾಡಿಬಿಡುತ್ತೆ, ನಿಮ್ಗೆ ಯಾವುದೇ ರೀತಿಯಂಥ ಕರ್ಮಗಳು ಬರೋದಿಲ್ಲ ಗೊತ್ತಲ್ಲ. ಇದರಿಂದ ಈ ಕರ್ಮಗಳು ನಿಮಗೆ ಜಾಸ್ತಿ ಉಳಿಯೋದ್ರಿಂದ ನಿಮಗೆ ಮೂಲಾಧಾರ ಚಕ್ರ ಎಫೆಕ್ಟ್ ಆಗುತ್ತೆ. ಈ ಕರ್ಮಗಳು ಇಲ್ಲದೆ ನೀವು ಪರ್ಫೆಕ್ಷನ್ನಾಗಿ ಕೆಲಸ ಮಾಡ್ತಂದ್ರೆ ಮೂಲಾಧಾರ ಚಕ್ರ ಆಕ್ಟಿವೇಶನ್ ಆಗಿ ಅದ್ಭುತವಾಗಿ ನಿಮಗೆ ಯಾವುದೇ ರೀತಿಯಿಂದ ಕರ್ಮಗಳು ಬರೋದಿಲ್ಲ ಗೊತ್ತಲ್ಲ. ಇದು ಕುಂಡಲಿ ತಂತ್ರದ ವಿಚಾರ. ನಾಳೆ ಹುಣ್ಣಿಮೆ, ಅದ್ಭುತವಾದ ತಂತ್ರ ಹೇಳ್ಕೊಡ್ತೀನಿ, ವಶೀಕರಣ ತಂತ್ರ. ಈ ತಂತ್ರವನ್ನು ನೀವು ಕಲ್ತ್ಕೊಂಡಿದ್ದೆ ಆಯಿತು ಅಂತಂದರೂ ಕೂಡ ಜನವಶೀಕರಣ, ಧನವಶೀಕರಣ ಎಲ್ಲವನ್ನು ನೀವು ಮಾಡ್ಕೊಬಿಡ್ಬೋದು. ನಾಳೆ ಇದನ್ನು ಮಾಡ್ಕೊಳ್ಳಿ, ಮಿಸ್ ಮಾಡದೆ ಮಾಡಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ವಿನಯ್ ಯೋಗಿ ಗುರೂಜಿ ಅನ್ನೋಂಥ ಯೂಟ್ಯೂಬ್ ಚಾನಲ್ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ. ಮತ್ತು ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ಶೇರನ್ನು ಮಾಡಿ. ಇನ್ನು ತಡ ಮಾಡದೆ ನಾವು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಿ, ನಾಳೆ ಹುಣ್ಣಿಮೆ ಇದೆ, ಅತ್ಯದ್ಭುತವಾದಂಥ ಒಂದು ಹುಣ್ಣಿಮೆ. ಈ ವಶೀಕರಣವನ್ನು ಮಾಡ್ಕೊ. ವಶೀಕರಣ ಅಂದರೆ ನೀವು ಹೇಳ್ದಂಗೆ ಕೇಳ್ಕೊಳ್ಳೋದು. ಭಾಳಷ್ಟು ಜನ ವಶೀಕರಣ ಅಂತ ಕೇಳ್ತಂದೆ, ಅದಲ್ಲ. ಜನ ವಶೀಕರಣ, ಧನ ವಶೀಕರಣ, ಮಕ್ಕಳು ಹೇಳ್ದಂಗೆ ಕೇಳೋಂಗೆ ಮಾಡ್ಕೊಳ್ಳೋಂಥದ್ದು, ತಂದೆ ತಾಯಿಗಳು ಹೇಳೋಂಗೆ ಕೇಳೋಂಗೆ ಮಾಡ್ಕೊಳ್ಳೋಂಥದ್ದು, ಮತ್ತು ವ್ಯಾಪಾರಸ್ಥರು ಮಾಡ್ಕೋತಾರೆ ಕಸ್ಟಮರ್ಸ್ ನಂತರ ಬರಲಿ ಅಂತ, ಈ ಥರದ್ದೆಲ್ಲ ವಶೀಕರಣ. ಯಾರನ್ನು ಬೇಕಾದ್ರೂ ಕೂಡ ನೀವು ವಶೀಕರಣ ಮಾಡ್ಕೋಬೋದು. ಅದಕ್ಕೆ ಯಾವ ಒಂದು ತಂತ್ರವನ್ನು ನೀವು ಮಾಡಬೇಕು ಅಂತಂದರೆ ಏನಿಲ್ಲ, ವೀಳ್ಯದೆಲೆ ತೆಗೆದುಕೊಳ್ಳಿ, ಮತ್ತು ಎಕ್ಕದ ಎಲೆ, ಮತ್ತು ಹರಳಿ ಎಲೆ, ಮತ್ತು ಬಿಲ್ವಪತ್ರೆ, ಎಲ್ಲದರ ಮೇಲೆ ಒಂದು ಈ ಪರ್ಮನೆಂಟ್ ಮಾರ್ಕರ್ ತೊಗೊಂಡು ಬ್ಲ್ಯಾಕ್ ಪೆನ್ನಲ್ಲಿ ನೀವು ಯಾರು ವಶೀಕರಣ ಆಗಬೇಕು ಅಂಥವ್ರ ಹೆಸರೆಲ್ಲ ಬರ್ರಿ, ಅಂಥವ್ರ ಹೆಸರನ್ನ ಬರ್ರಿ. ಯಾವುದ್ರ ಮೇಲೆ? ಎಕ್ಕದ ಎಲೆ ಮತ್ತು ಹರಳಿ ಎಲೆ ಮತ್ತು ಬಿಲ್ವಪತ್ರೆಯ ಮೇಲೆ ವಶೀಕರಣ ಆಗಬೇಕು ಅನ್ನೋ ಹೆಸರನ್ನ ಬರೆದು ಕಪ್ಪು ಪೆನ್ನಲ್ಲಿ ನೀವು ಅದನ್ನು ಒಂದು ಲೋಟ ಹಾಲು ತೆಗೆದುಕೊಂಡು ಅದ್ರ ಒಳಗಡೆ ಹಾಕಿ. ಹಾಕಿ ನೀವೇನು ಮಾಡಿ ಅಂತಂದರೆ, ಹುಣ್ಣಿಮೆಯ ದಿನ ಸಂಜೆ ಈ ಸೂರ್ಯ ಮುಳುಗಿದ ಮೇಲೆ ನೀವು ಆ ಒಂದು ಮನೇಲಿರುವಂಥ ಲಿಂಗ ಆಗಿರ್ಬೋದು ಅಥವಾ ಮನೆ ದೇವ್ರ ವಿಗ್ರಹ ಆಗಿರ್ಬೋದು, ನೀವು ಸ್ನಾನ ಮಾಡಿಕೊಂಡು ನೀವು ಅದ್ರ ಮೇಲೆ ಅಭಿಷೇಕವನ್ನು ಮಾಡಿ. ಹಣಕಾಸಿನ ಸಮಸ್ಯೆ ತಲೆನೇ ಕೆಡಿಸ್ಕೊಬಿಡಿ. ನಮ್ಮ ಹತ್ರ ಅದ್ಭುತವಾದಂಥ ಒಂದು ಅಷ್ಟಲಕ್ಷ್ಮಿ ಅಂತ ಇದೆ ಅಂತಲ್ಲ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದೇ ಆಯಿತು ಅಂತಂದರೆ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇತ್ತು ಅಂದರೆ ನಿವಾರಣೆ. ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ಅದು ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಸಾಲದವರು ಫೋನ್ ಮೇಲೆ ಫೋನ್, ಮೆಸೇಜ್ ಮೇಲೆ ಮೆಸೇಜು, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಇರ್ತಾರೆ. ತಲೆನೇ ಕೆಡಿಸ್ಕೊಬೇಡಿ. ಬಿಸ್ನೆಸ್ಸು ಪ್ರಾಫಿಟ್ ಬರ್ತಾಯಿಲ್ಲ, ಬರ್ತಾ ಬರ್ತಾ ಲಾಸ್ ಆಗ್ತದೆ, ಎಷ್ಟೇ ಕಷ್ಟಪಟ್ಟು ದುಡ್ಡೇ ಉಳ್ಸೋಕ್ಕಾಗ್ತಾಯಿಲ್ಲ ಗುರುಗಳೇ, ಮಕ್ಳು ಎಜುಕೇಷನ್ ಮಾಡ್ಸೋಕ್ಕಾಗ್ತಾಯಿಲ್ಲ, ಮಕ್ಳಿಗೆ ಮದುವೆ ಮಾಡ್ಬೇಕು ಒಂದು 15 ಲಕ್ಷ ಖರ್ಚಾಗುತ್ತೆ, ಮಕ್ಳಿಗೆ ಆಸ್ತಿ ಪಾಸ್ತಿ ಅಂತ ಏನೂ ಮಾಡೇ ಇಲ್ಲ, ಒಡವೆ ಗಿಡವೆ ಅಂತ ನಾವೇನೂ ಮಾಡಿಸ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕಾರ್ಗೆ ನಾವು ಬುದ್ಧಿ ಹೇಳ್ತಾ ಇದ್ವಿ, ಏಯ್ ಜೀವನದಲ್ಲಿ ಮುಂದೆ ಬಂದ, ಇವಾಗ ಅವ್ರು ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ಒಡವೆಗಳು ಮಾಡಿಸ್ಕೊಂಡಿದ್ದಾರೆ, ಮತ್ತು ಆಸ್ತಿ ಪಾಸ್ತಿ ಮಾಡಿದ್ದಾರೆ, ಫಾರಿನ್ ಟ್ರಿಪ್ಪಿಗೆಲ್ಲ ಹೋಗಿ ಬಂದಿದ್ದಾರೆ ಕೊಟ್ಟರೆ, ಬಟ್ ನಮಗಿನ್ನೂ ಆಗ್ತಾಯಿಲ್ಲ, ನಾವು ಏನು ಮಾಡೋದಂತೆ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬೇಡಿ. ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ನಿಮಗೆ 6 ತಿಂಗಳಲ್ಲಿ ಅದು ಎಂಥದ್ದೇ ಹಣಕಾಸಿನ ಸಮಸ್ಯೆ ಇದು ನಿವಾರಣೆ ಆಗಿಬಿಡುತ್ತೆ. 100% ರಿಸಲ್ಟ್. ಇದು ನೇರವಾಗಿ ಖುದ್ದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗಿ ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮೇಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ರೆಸ್ಟ್ರಿಕ್ಷನ್ಸ್ ಏನಿಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಇದೆಲ್ಲ ಕರ್ಮ ಕಳೆದಿದ್ರೆ ಮಾತ್ರ ತಗೊಳಕ್ಕಾಗೋದು, ಎಲ್ಲರೂ ಕೂಡ ತೆಗೊಳಕ್ಕಾಗೋದಿಲ್ಲ ಇದನ್ನು. ಹಾಗಾಗಿ 10 ಬಾರಿ ನೀವು ಸಂಕಲ್ಪ ಮಾಡಿ, 11ನೇ ಬಾರಿಗೆ ನಿಮ್ಗೆ ಹೇಗೋ ನಿಮ್ಮ ಮನೆ ಒಳಗಡೆ ಅಷ್ಟಲಕ್ಷ್ಮಿ ಇರ್ತದೆ, ಸಾಕ್ಷಾತ್ ಲಕ್ಷ್ಮೀ ದೇವಿನೇ ನೀವು ನೆಲೆಸ್ತಾ ಹಾಗೆ ಗೊತ್ತಲ್ಲ. 100% ಕೆಲಸ ಆಗುತ್ತೆ. ಹಿಂದೆ ಆಗಿತ್ತು, ಈಗಲೂ ಆಗ್ತದೆ, ಇನ್ನು ಮುಂದೆಗೂ ಕೂಡ ಹಾಗೇ ಆಗುತ್ತೆ. ಇದೆ ಅಷ್ಟಲಕ್ಷ್ಮಿ ಅಂತದ ಪವರ್ ಅಂದರೆ ಇದೇನೆ, ಗೊತ್ತಲ್ಲ. ನೀವು ಹಣಕಾಸಿನ ಸಮಸ್ಯೆ ಅಂತಂದ್ರೆ ಮರೆತು ಬಿಡಿ ಇನ್ನು ಮುಂದೆ. ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂತಂದರೆ ಅಷ್ಟು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇದೆಲ್ಲ ಇಂಥವ್ರ ವಶೀಕರಣ ಆಗಬೇಕು ಅಂತ ಆ ಬಿಲ್ಪತ್ರೆಲ್ಲ ಹಾಕಿರ್ತಲ್ಲ, ಅದ್ರ ಸಮೇತ ನೀವು ಅಭಿಷೇಕವನ್ನು ಮಾಡಿ, ಗೊತ್ತಲ್ಲ. ಈ ಅಭಿಷೇಕವನ್ನು ಮಾಡಿ ಆಮೇಲೆ ನೀವೇನು ಮಾಡಿ ಆ ಅಭಿಷೇಕದ ನೀರನ್ನು ನೀವು ಗಿಡಕ್ಕೆ ಚೆಲ್ಲಬೋದು. ಇಷ್ಟೇ, ಇಷ್ಟು ಮಾಡಿ ಸಂಕಲ್ಪ ಮಾಡ್ಕೊಂಡು ನೀವು ಮಾಡಿದ್ದೇ ಆಯಿತು ಅಂತಂದರೆ ಕೆಲವೇ ದಿನಗಳಲ್ಲಿ ನಿಮ್ಗೆ ಯಾರು ಜನವಶೀಕರಣ, ಧನವಶೀಕರಣ ಅದೆಲ್ಲವೂ ಕೂಡ ನಿಮಗೆ ಬರ್ತಾ ಹೋಗುತ್ತೆ. ಯಾರು ನಿಮಗೆ ಮಾತಾಡಿಸ್ತಾ ಇರಲ್ಲ, ಅವರು ಖಂಡಿತವಾಗೂ ನಿಮಗೆ ಬಂದು ಮಾತಾಡ್ಸಂಗೆ ಆಗುತ್ತೆ. ಮತ್ತು ತಂದೆ ತಾಯಿಗಳು ಅಥವಾ ಅಕ್ಕ ತಂಗಿದು ಏನೋ ಒಂದು ಜಗಳ ಆಗಿ ಮನಸ್ತಾಪ ಆಗಿರ್ತಾರೆ, ಅಥವಾ ನೀವು ಹೇಳಿದ ಮಾತು ಕೇಳ್ತಾರಲ್ಲ, ಒಳ್ಳೆ ವಿಚಾರಗಳು ಕೇಳ್ತಾರಲ್ಲ, ಅದೆಲ್ಲವೂ ಕೂಡ ಬಗೆಹರಿತಾ ಹೋಗುತ್ತೆ, ಗೊತ್ತಲ್ಲ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಯಾರ್ಯಾರಿಗೆ ಈ ಒಂದು ಹುಣ್ಣಿಮೆ ದಿನ ಒಳ್ಳೆಯದಾಗಬೇಕು, ನೀವು ಅವ್ರ ಹೆಸರನ್ನ ಕಮೆಂಟ್ ಮಾಡಿ ಕಳಿಸಿ. ಓಂ ರೀಂ ಶ್ರೀಂ ಐಶ್ವರ್ಯ ಲಕ್ಷ್ಮಿ, ನಿನ್ನ ಆಶೀರ್ವಾದ ನನ್ನ ಮೇಲೆ ಸದಾ ಇರುವುದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ಅಲ್ಲಿ ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ. ಜೊತೆಗೆ ಈ ಹುಣ್ಣಿಮೆ ದಿನ ಯಾರನ್ನು ಬೇಕಾದರೂ ಕೂಡ ನೀವು ವಶೀಕರಣವನ್ನು ಮಾಡ್ಕೋಬೋದು. ಈ ಸರಳವಂತ ಸುಲಭ ಅಂತಂದರೆ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ತಂತ್ರದ ವಿಚಾರ. ನಾವು ಹೊಸದಾಗಿ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರವನ್ನು ಮಾಡಿದ್ವಿ. ಇಲ್ಲಿ ತುಂಬ ಜನರ ಒಂದು ಮಾಹಿತಿ ಅಂದರೆ ಯಾರ್ಯಾರು ಮದುವೆ ಆಗಬೇಕು ಅಂದರೆ ಡಾಕ್ಟ್ರು, ಇಂಜಿನಿಯರು, ದೊಡ್ಡ ದೊಡ್ಡ ಪ್ರೊಫೆಷನ್ನು, ಬಿಸ್ನೆಸ್ಸಲ್ಲಿರುವಂಥವ್ರು ಎಲ್ಲ ಕಡೆ ಆಲ್ ಓವರ್ ಕರ್ನಾಟಕ ನಮ್ಮ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲ ಎಷ್ಟೊಂದು ಜನ ಜಾತಕ ಬಂದು ನಮ್ಗೆ ತೋರಿಸ್ತಾ ಇದ್ದಾರೆ. ಗುರುಗಳೇ, ನಾವೊಂದು ಹೆಣ್ಣು ಯಾವ್ದಾರು ಹೆಣ್ಣಿದ್ರೆ ಹುಡುಕಿ ಹೇಳಿ, ನಿಮ್ಮ ಹತ್ರ ಎಷ್ಟೊಂದು ಜಾತಕಗಳು ಬರುತ್ತೆ, ನೀವು ನೋಡಿ, ಯಾಕಂದರೆ ಮದುವೆ ಆಗುತ್ತೋ ಇಲ್ವೋ ಅಂತ ಕೇಳ್ತಾ ಇರ್ತಾರೆ, ಅಂಥವ್ರಿಗೆ ನಮ್ಗೆ ಹುಡುಕೊಡಿ ಅಂತ. ಅದಕ್ಕೋಸ್ಕರ ನಾನೇನು ಮಾಡ್ಬಿಟ್ಟಿದ್ದೆ ಅಂತಂದರೆ ವಧುವರ ಅನ್ವೇಷಣೆ ಮಾಹಿತಿ ಕೇಂದ್ರನೇ ಮಾಡಿ ಐಶ್ವರ್ಯ ವಧುವರ ಮಾಹಿತಿ, ಇದಕ್ಕೆ ವೆಬ್ಸೈಟ್ ಇದೆ ಮತ್ತು ಆ್ಯಪ್ ಇದೆ, ನೀವು ಅದರಲ್ಲೂ ಕೂಡ ನೀವು ರಿಜಿಸ್ಟರ್ ಆಗ್ಬೋದು, ಗೊತ್ತಲ್ಲ. ಇಲ್ಲಾಂದರೆ ನಮ್ಮ ಆಫೀಸಿಗೆ ನೀವು ಫೋನ್ ಮಾಡಿ ಅದರಲ್ಲೂ ಕೂಡ ನಿಮ್ಮ ಅದ್ಭುತವಂತ ಮಾಹಿತಿ. ಈಗ ಆಲ್ರೆಡಿ ಸುಮಾರು ಒಂದು ನಾನು ಸ್ಟಾರ್ಟ್ ಮಾಡೋದ್ರಿಂದ ಒಂದು 7-8 ಜೋಡಿಗೆ ಮದುವೆ ಫಿಕ್ಸ್ ಆಯಿತು ನಮ್ಮ ಕಡೆಯಿಂದ. ಅದಕ್ಕಿಂತ ಮುಂಚೆ ನಾನು ಸಪ್ರೇಟಾಗಿ ವೈಯಕ್ತಿಕವಾಗಿ ಒಂದು 40-50 ಮದುವೆ ಮಾಡಿದ್ದೀನಿ. ಅದಾದಮೇಲೆ ಇವಾಗ ತುಂಬ ಜನ ಒಂದು ಒತ್ತಾಯದ ಮೇರೆಗೆ ಮಾಡಿದ್ದೀನಿ. ಆ್ಯಪ್ ಇದೆ, ಅದರಲ್ಲೂ ಕೂಡ ನೀವು ನೋಡ್ಬೋದು, ವೆಬ್ಸೈಟ್ ಇದೆ, ಅದರಲ್ಲೂ ಕೂಡ ನಿಮಗೆ ಅದ್ಭುತವಾದಂಥ ಒಂದು ಮಾಹಿತಿ ಸಿಗುತ್ತೆ. ಇಲ್ಲಾಂದರೆ ನಮ್ಗೆ ಫೋನ್ ಮಾಡಿ. ಇಂಥ ಎಷ್ಟೊಂದು ಜನಕ್ಕೆ ಮನೇಲಿ ಹೆಣ್ಣು ತಂದೆ ಇರಲ್ಲ, ಹೆಣ್ಮಕ್ಳು ನೋಡಬೇಕು, ಯಾರೂ ಕೂಡ ನೋಡೋರಿರಲ್ಲ, ಅಂಥವ್ರಿಗೂ ಕೂಡ ನೀವು ಹೇಳಿ, ಖಂಡಿತವಾಗ್ಲೂ ಕೂಡ ನಾವು ನಮ್ಮ ಒಂದು ಟೀಮ್ ಏನಿದೆ ನಿಮಗೆ ಅದಕ್ಕೆ ಸದಾ ನಿಮ್ಮ ಒಂದು ಸೇವೆಗೆ ನಿರತವಾಗಿದೆ ನಮ್ಮ ಒಂದು ಟೀಮು. ಯಾಕಂದರೆ ಇದು ಒಂದು ಮದುವೆ ಮಾಡೋಂಥದ್ದು ಪುಣ್ಯದ ಕೆಲಸ, ಇದು ಮತ್ತು ಎಲ್ರಿಗೂ ಸಿಗಲ್ಲ. ಹಾಗಾಗಿ ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಗೊತ್ತಲ್ಲ, ಫಾರಿನಲ್ಲಿರುವಂಥ ಗಂಡ ಆಗಿರ್ಬೋದು ಅಥವಾ ಫಾರಿನಲ್ಲಿ ಇರೋದು ಹುಡುಗಿ ಇರದೇ ಇರ್ಬೋದು, ನಮ್ಮ ಹತ್ರ ಬರ್ತಾ ಇರುತ್ತೆ, ತುಂಬ ಪ್ರೊಫೈಲ್ ಬರುತ್ತೆ, ಡಾಕ್ಟರ್ಸು, ಇಂಜಿನಿಯರು, ಪ್ರೊಫೆಷನ್ಸು. ಯಾಕಂದರೆ ಅವ್ರಿಗೆ ತಕ್ಕಬೇಕಾಗಿರೋದು ಸಿಗಲ್ಲ, ನಾವು ಅದಕ್ಕೋಸ್ಕರ ನಮ್ಮ ಹತ್ರ ಬರ್ತಾರೆ. ಇದನ್ನು ನಾವು ಶಾಸ್ತ್ರೀಯವಾಗಿ ಇದನ್ನು ನೋಡಿ, ಜಾತಕವನ್ನು ಕುಂಡಲಿನ ನೋಡಿ ಪರಿಶೀಲನೆ ಮಾಡಿ ಇಟ್ಟಿರ್ತೀವಿ. ನಮ್ಗೆ ಈಸಿಯಾಗಿ ನಮ್ಗೆ ಸಿಕ್ಬಿಡ್ತದೆ. ಹಾಗಾಗಿ ಯಾರೇ ಇದು ಫಸ್ಟು ನಿಮಗೆ ಫೋನ್ ಮಾಡಿ ರಿಜಿಸ್ಟ್ರ್ ಮಾಡಿದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ, ರಿಜಿಸ್ಟ್ರ್ ಮಾಡಿ ಫೋಟೋವನ್ನು ಕಳಿಸಿ, ಬಯೋಡೇಟಾವನ್ನು ಕಳಿಸಿ. ನಾವು ವೆಬ್ಸೈಟು ಮತ್ತು ಇದರಲ್ಲೆಲ್ಲ ಆ್ಯಪಲ್ಲೆಲ್ಲ ನಾವು ಅಪ್ಲೋಡ್ ಮಾಡ್ತೀವಿ. ಅದರಲ್ಲೂ ಕೂಡ ನಿಮಗೆ ಸಾಕಷ್ಟು ಕರೆಗಳು ಬರ್ತವೆ, ನಿಮಗೆ ಈ ಥರ ಒಂದು ಹೆಣ್ಣಿದೆ, ಒಂದು ಗಂಡಿದೆ ಅಂತ. ಅದ್ಭುತ ಒಂದೊಂದು ಮ್ಯಾಚ್ ಮೇಕಿಂಗ್ ಅಂತ ಹೇಳ್ಬೋದು, ಗೊತ್ತಲ್ಲ, ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ. ಖಂಡಿತವಾಗ್ಲೂ ಕೂಡ ನೀವು ಯಾರ್ಯಾರಿಗೆ ಮದುವೆ ಆಗಿಲ್ಲ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರಿಗಾದ್ರು ತಿಳಿಸಿ, ಖಂಡಿತವಾಗ್ಲೂ ಕೂಡ ಅದು ತುಂಬ ಒಳ್ಳೆಯದಾಗತ್ತೆ, ತುಂಬ ಚೆನ್ನಾಗಿ. ಯಾಕಂದರೆ ನಿಮ್ಗೆ ಆಗಿಲ್ಲ ಅಂತ ಬೇರೆಯವ್ರಿಗಾದ್ರು ತಿಳಿಸಿ ಇಂಥ ಕಡೆ ಇದೆ ಅಂತ. ಇದು ನೀವು ತಿಳಿಸಿ ಒಂದು ಮಾಹಿತಿ ಕೊಟ್ಟವ್ರಿಗೆ ಮದುವೆ ಆಯಿತು ಅಂತಂದರೂ ಕೂಡ ಆ ಒಂದು ಪುಣ್ಯದ ಫಲವೂ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತೆ, ಗೊತ್ತಲ್ಲ. ಐಶ್ವರ್ಯ ಮತ್ತು ಐಶ್ವರ್ಯ ಮ್ಯಾಟ್ರಿಮೋನಿ ಅಂತ, ಮತ್ತು ಐಶ್ವರ್ಯ ವಧುವರರ ಮಾಹಿತಿ ಕೇಂದ್ರ. ಖಂಡಿತವಾಗ್ಲೂ ಕೂಡ ನೀವು ಇದನ್ನು ರಿಜಿಸ್ಟರ್ ಆಗಿ ಯಾರ್ಯಾರು ಮದುವೆ ಆಗಿಲ್ಲ ಅಂತವ್ರು, ಗೊತ್ತಲ್ಲ, ಇದು ವಿಚಾರ.